ಇಲಾಹಿ ಎಂಬ ಹೆಸರಿನಲ್ಲಿ ಒಂದು ಧರ್ಮವನ್ನು ಮಾಡಿರೋದು. ಅದನ್ನು ಸರಿಯಾದ ರೀತಿಯಲ್ಲಿ ಲಾಜಿಕ್ ಇಟ್ಟು, ದೀನಿನ ವಿಷಯ ಆಧಾರಗಳನ್ನಿಟ್ಟು ಅದನ್ನು ಸದೆಬಡಿದು ಅಲ್ಲಿಗೆ ಅದನ್ನು ಖತಮ್ ಮಾಡಿದವರಾಗಿದ್ದಾರೆ ಅಹ್ಮದ್ ಫಾರೂಕ್ ಸರ್ ಹಿಂದಿ ರಹಮತುಲ್ಲಾಹಿ ಅಲೈ, ಮುಜದ್ದಿದ್ ಅಲ್ಫಸಾನಿ ಎಂಬ ಹೆಸರು. ಈಗಲೂ ಕೂಡ ಪಂಜಾಬಿನ ಸರ್ಹಿಂದಿಗೆ ನೀವು ಕೆಲವೊಬ್ಬರು ಎಲ್ಲಿಗೆ ಹೋಗಿರಬಹುದು, ವಿಶಾಲವಾದಂತಹ ಒಂದು ಪ್ರದೇಶ. ಈಗಲೂ ಕೂಡ ಅಲ್ಲಿ ದರ್ಗಾಗೆ ಜಿಯಾರತಿಗೆ ಹೋದರೆ ಅಲ್ಲಿಯ ಜನರು ಮೆಹಮಾನಿಗಳನ್ನು ನಡೆಸಿಕೊಳ್ಳುವ ರೀತಿ ನೋಡಿದರೇನೆ ಮನಸ್ಸಿಗೊಂಥರ ಖುಷಿಯಾಗುತ್ತೆ. ಅಲ್ಲಾಹ್ ಅವರ ಜಿಯಾರತು ಮಾಡಲು ನಮಗೆಲ್ಲರಿಗೂ ಕೂಡ ತೌಫೀಖನ್ನು ಕೊಡಲಿ. ಪ್ರೀತಿಯರೇ, ಅವಲ್ಲಿ ಮಾತ್ರ ಮುಗಿದಿಲ್ಲ. ನಾವು ಕೆಲವೊಬ್ಬರು ಯೋಚನೆ ಮಾಡಿರುವುದು ಏಥಿಸ್ಟ್ಗಳಿಗೆ ಮೊನ್ನೆ ಒಬ್ಬರು ಮುಫ್ತಿ ಜವಾಬು ಕೊಟ್ಟಿರುವುದು ನೋಡಿ, ಅದನ್ನು ವೈಭವೀಕರಿಸುವುದು ನೋಡಿದರೆ ತಿಳ್ಕೊಳ್ಳಬೇಕು, ಇದು ಮೊನ್ನೆನೆ ಮಾತ್ರ ನಡೆದಿರುವುದು ಎಂದು. ಆದಿ ಕಾಲದಿಂದಲೇ, ಹುಜೂರವರ ಕಾಲದಿಂದಲೇ ಲಾಜಿಕಲ್ ಆಗಿ ಈ ಪರಿಶುದ್ಧವಾದ ಇಸ್ಲಾಮಿನ ಮೇಲೆ ಅಟ್ಯಾಕ್ ಮಾಡಲು, ಈ ಇಸ್ಲಾಮಿನ ಆಶಯಗಳನ್ನು ಅಳಿಸಲು ಬೇಕಾದಂತಹ ಪ್ರಯತ್ನಗಳನ್ನು ಮಾಡ್ತಾ ಇದ್ದರು. ಅಹ್ಮದ್ ರಜಾ ಖಾನ್ ಬರೈಲಿ ಖದ್ದಸಲ್ಲಾಹು ಸಿರ್ರಹುಲ್ ಅಜೀಜ್ ಅವರು ಬರೆದಿರುವಂತಹ ಗ್ರಂಥಗಳು ಯಾವ ರೀತಿಯಾಗಿ ಲಾಜಿಕಲಿ, ಅಕ್ಲಿಯಾಗಿ ಈ ಪರಿಶುದ್ಧವಾದ ದೀನಿನ ನೀತಿ ಸಂಹಿತೆಗಳನ್ನು ಹೇಳಿಕೊಡಬಹುದು ಎಂದು. ಇದು ಹೇಳುವಾಗ ಇಲ್ಲಿ ಇನ್ನೊಂದು ಕೂಡ ತಿಳ್ಕೊಳ್ಳಬೇಕು, ಎಲ್ಲದಕ್ಕೂ ಕೂಡ ಲಾಜಿಕ್ ಹುಡುಕಿ ಹೋಗುವುದಿಲ್ಲ. ಕಾರಣ ಮೂಮಿನ್ ಅಂತ ಹೇಳಿದರೆ ಅಲ್ಲದೀನ ಯುಮಿನೂನ ಬಿಲ್ ಗೈಬ್, ಗೈಬಿನಲ್ಲೂ ಕೂಡ ವಿಶ್ವಾಸ ಇಡಬೇಕು ಎಂಬುದು ಕೂಡ ಇಂಪಾರ್ಟೆಂಟ್. ಯಾವನು ಯಾವ ರೀತಿಯಲ್ಲಿ ಅಕೀದಾದಿಂದ ಸ್ವಲ್ಪ ಹೊರಗೆ ಹೋಗಿ ಎಲ್ಲದಕ್ಕೂ ಲಾಜಿಕ್, ಅದೇಕೆ ಮಾಡಬೇಕು, ಅದು ಮಾಡಿ ಏನು ಪ್ರಯೋಜನ, ಅದು ಹೆಂಗೆ ಮಾಡಬೇಕು, ಅದೇಕೆ ಮಾಡಬೇಕು, ಈ ರೀತಿ ಲಾಜಿಕ್ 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 ಮೇಲೆ ಹೋದರೆ ಅವನು ಯಾವ್ದಾದರೂ ದಾರಿ ತಪ್ತಾನೆ, ಅವನ ಮಗ ಆ ದಾರಿ ತಪ್ಪಿದ್ದಲ್ಲಿ ಒಳ್ಳೆ ಮನೆಯನ್ನು ಕೂಡ ಕಟ್ತಾನೆ, ಅಷ್ಟೇ ವ್ಯತ್ಯಾಸ ಬರುವುದು. ಆದ್ದರಿಂದ ನಾವು ಚಲೋವಾಗಿ ಯೋಚನೆ ಮಾಡಬೇಕು. ನಾನಿದು ಹೇಳುವಾಗ ಇಲ್ಲಿ ಕೂತಂತ ಹಿರಿಯರಿಗೆ ಅದು ಅರ್ಥ ಆಗಿರಕ್ಕಿಲ್ಲ. ನಾನು ಹೇಳ್ತಾ ಇರುವುದು ನಾನು ಈ ಜನರೇಷನ್ ಇರುವುದರಿಂದಲೇ ನಿಮ್ಮೊಂದಿಗೆ ಬಹಳ ಪ್ರೀತಿಯಿಂದ ಹೇಳಿಕೊಡ್ತಾ ಇದ್ದೇನೆ. ಪ್ರೀತಿಯರೇ, ನಮ್ಮ ನೌಜವಾನಿಗಳು ನಮ್ಮ ಕೈಯಲ್ಲಿಲ್ಲ, ನಮ್ಮ ನೌಜವಾನಿಗಳು ನಾವು ಹೇಳಿದಂಗಿಲ್ಲ. ನಮ್ಮ ಜುಮಾದ ಬಯಾನ್ಗಳಿಗೆ ಅವರು ಬೇಗ ಬಂದು ಕುಳಿತುಕೊಳ್ತಾ ಇಲ್ಲ. ಬದಲಿಗೆ ನೀವೊಂದು ಕಾಂಪಿಟೇಷನ್ ಇಟ್ರೆ, ಯಾವುದಾದರೊಂದು ಫಂಕ್ಷನ್ ಇಟ್ರೆ, ನೀವು ಒಳ್ಳೆಯ ರೀತಿಯ ನಾತು ಫಂಕ್ಷನ್ ಇಟ್ರೆ ಅಲ್ಲಿ ಅವರನ್ನು ನಿಮಗೆ ಕಾಣಕ್ಕೆ ಸಿಗ್ತಾ ಇಲ್ಲ, ಬೆರಳೆಣಿಕೆಯಷ್ಟು ಮಾತ್ರ ಕಾಣಕ್ಕೆ ಸಿಗ್ತಾ ಇದೆ. ಆದರೆ ಬಹುತೇಕ ಮಂದಿ ಇನ್ಸ್ಟಾಗಳ ಲೋಕದಲ್ಲಿ, ಸೋಷಿಯಲ್ ಮೀಡಿಯಾಗಳ ಲೋಕದಲ್ಲಿ ತಲ್ಲೀನರಾಗಿದ್ದಾರೆ. ಅವರು ಅದನ್ನು ಕಂಟ್ರೋಲ್ ಮಾಡ್ತಿದ್ದಾರೆ. ಸೋಷಿಯಲ್ ಮೀಡಿಯಾ ಕಲ್ಚರ್ ಇವತ್ತು ನೌಜವಾನಿಗಳನ್ನು ನಿಯಂತ್ರಿಸ್ತಾ ಇದ್ದಾರೆ. ಅದರಲ್ಲಿ ಬರುವಂತ ಶಾರ್ಟ್ ವಿಡಿಯೋಗಳಲ್ಲಿ ಕೆಲವೊಂದು ಆಶಯಗಳನ್ನು ಹಾಕ್ತಾ ಇದ್ದಾರೆ. ನಾವು ಚಲೋವಾಗಿ ತಿಳ್ಕೊಳ್ಬೇಕು. ನಾನು ಹೇಳುವುದನ್ನು ನೀವು ಎಷ್ಟು ಮಾತ್ರ ಅರ್ಥ ಮಾಡ್ತೀರಿ ಅಂತ ನನ್ಗೆ ಗೊತ್ತಿಲ್ಲ. ಕಾರಣ ನಾನು ಸ್ಪೀಡ್ ಆಗಿ ನನ್ನ ವಿಷಯವನ್ನು ಮುಗಿಸ್ತಾ ಇದ್ದೇನೆ. ಕಾರಣ ಇವತ್ತು ಕಾರ್ಪೊರೇಟ್ಗಳ ಜಗತ್ತನ್ನು ಆಡಳಿತ ನಡೆಸ್ತಾ ಇದೆ. ಕಾರ್ಪೊರೇಟ್ ಅಂತ ಹೇಳಿದರೆ ಜಗತ್ತಿನಲ್ಲಿ ದುಡ್ಡಿರುವಂತ ಶ್ರೀಮಂತರು ಕೋಟ್ಯಾನುಗಟ್ಟಲೆ ದುಡ್ಡನ್ನು ಈ ಇಸ್ಲಾಮಿನ ಆಶಯವನ್ನು ಒಡೆಯಲಿಕ್ಕೆ ಬೇಕಾಗಿ ಇದ್ದಾರೆ. ಜಿಯೋನಿಸ್ಟ್ಗಳ ಹೆಸರಿನಲ್ಲಿ, ಫೆಮಿನಿಸ್ಟ್ಗಳ ಹೆಸರಿನಲ್ಲಿ, ಎಥಿಸ್ಟ್ಗಳ ಹೆಸರಿನಲ್ಲಿ ಈ ನೀತಿ ಸಂಹಿತೆಯನ್ನು, ಈ ಪರಿಶುದ್ಧವಾದ ಆಶಯವನ್ನು ಒಡೆಯಲಿಕ್ಕೆ ಶ್ರಮವನ್ನು ಪಡುತ್ತಿದ್ದಾರೆ. ಇನ್ನಾ ನಹ್ನು ನಜ್ಜಲ್ನ ದಿಕ್ರ ವ ಇನ್ನಾ ಲಹು ಲಹಾಫಿಝೂನ್. ಆ ಪರಿಶುದ್ಧ ಆಶಯವನ್ನು ಕಾಪಾಡಲು ಅಲ್ಲಾಹನಿಗೆ ಗೊತ್ತು. ಆದ್ದರಿಂದ ಅದನ್ನು ಒಡೆಯಲಿಕ್ಕೆ ಯಾರಿಗೂ ಕೂಡ ಸಾಧ್ಯ ಆಗುವುದಿಲ್ಲ. ನಾನು ಹೇಳ್ತಾ ಇರುವುದು ಕಾರ್ಪೊರೇಟ್ಗಳು ಲಿಬರಲ್ ಆಶಯಗಳನ್ನು ಯುವಕರ ತಲೆಗೆಡ್ತಾ ಇದ್ದಾರೆ. ಅದಕ್ಕೇನೆ ನಮ್ಮ ಹೆಣ್ಮಕ್ಳಿಗೆ ಹೋಗಿ ದೀನಿನ ಆಶಯವನ್ನು ಕೇಳಿ ನೋಡಿ, ಅವರೆಲ್ಲರೂ ಅದಲ್ಲಿ ಈ ಕಾಲದಲ್ಲಿ ನಡೆಯುತ್ತಾ ಎಂಬ ಪ್ರಶ್ನೆಯನ್ನು ಕೇಳುತ್ತೆ. ಆ ಈ ಕಾಲದಲ್ಲಿ ನಡೆಯುತ್ತಾ ಎಂಬುದನ್ನು ಹೇಳಿಕೊಟ್ಟಿರುವುದು ಯಾವ ಕಲ್ಚರ್? ಅದು ಸೋಷಿಯಲ್ ಮೀಡಿಯಾಗಳ ಕಲ್ಚರ್. ಇನ್ಸ್ಟಾಗ್ರಾಮ್ಗಳು ಅವರಿಗೆ ಹೇಳ್ಕೊಡ್ತಾ ಇರುವುದು, ಸ್ನ್ಯಾಪ್ ಚಾಟ್ಗಳು ಹೇಳ್ಕೊಡ್ತಾ ಇರುವುದು. ಹೆಣ್ಮಕ್ಕಳು ಮಾತ್ರ ಎಂದಲ್ಲ, ಗಂಡ್ಮಕ್ಕಳು ಮಾತ್ರ ಎಂದಲ್ಲ. ನಾನು ಬಹಳ ಬೇಜಾರಿನಿಂದ, ಟೆನ್ಷನ್ನಿಂದ ಈ ಮಸೀದಿಯಲ್ಲಿ ಕೂತಿರ್ತಾ ಇದ್ದೇನೆ. ಹಜರತ್ಗಳಾದವರು ಕೂಡ ಇಂತಹ ಅಡಿಕ್ಟ್ಗಳ ಹಿಂದೆ ಬೀಳ್ತಿದೆ. ನಾನು ಹೇಳುವಾಗ ನೀವು ಬೇಜಾರು ಮಾಡಬೇಡಿ, ಯಾರು ಕೂಡ ನನ್ನನ್ನು ಬೈಯಲಿಕ್ಕೆ ಬರಬೇಡಿ. ಬೈಯಲಿಕ್ಕೆ ಬಂದರೂ ಕೂಡ ನನಗೆ ಟೆನ್ಷನ್ ಇಲ್ಲ. ಹೇಳಬೇಕಾದದ್ದನ್ನು ಹೇಳಿ ಎಲ್ಲಿಂದ ಹೋಗುವುದು. ಹೇಳ್ತಾ ಇದ್ದೇನೆ ಪ್ರೀತಿಯರೇ, ಮೊನ್ನೆಯಷ್ಟೇ ನಾನು ನೋಡುವಾಗ ಒಬ್ಬರು ಹಜರತ್ತಾಗಿ ಕುಳಿತವರು ಕೂಡ ಈ ರೀತಿಯಾದಂತಹ ಆಲೋಚನೆಗಳಲ್ಲೇ ಮಗ್ನರಾಗಿ ಮಾತನಾಡ್ತಾ ಇದ್ದಾರೆ. ಖಂಡಿತವಾಗಿಯೂ ಸಲ್ಲದು. ನಮಗೆ ಪರಿಶುದ್ಧವಾದಂತ ಒಂದು ಆಶಯ ಇದೆ, ಮದೀನಾದಿಂದ ಕಲಿಸಿಕೊಟ್ಟಂತ ಆಶಯ ಇದೆ, ಸಹಾಬಿಗಳದನ್ನು ಹೇಳಿಕೊಟ್ಟಿದ್ದಾರೆ, ಇಮಾಮ್ಗಳದನ್ನು ನಮಗೆ ಕಲಿಸಿಕೊಟ್ಟಿದ್ದಾರೆ, ಮಸ್ಲಿಕ್ಗಳ ಮೂಲಕ ನಾವು ಅದನ್ನು ತಿಳಿದಿದ್ದೇವೆ, ಔಲಿಯಾ ಕಿರಾಮ್ಗಳ ಬದುಕಿನಿಂದ ನಾವು ಅದನ್ನು ತಿಳಿದುಕೊಳ್ತಾ ಇದ್ದೇವೆ. ಖಾಜಾ ಗರೀಬ್ ನವಾಜ್ ರಹಮತುಲ್ಲಾಹಿ ಅಲೈ 800 ವರ್ಷಗಳಷ್ಟು ಕಾಲ ಈ ಭಾರತದಲ್ಲಿ ಸುಲ್ತಾನ್ ಆಗಿ ಜನರಿಗೆ ಪರಿಶುದ್ಧವಾದ ಸಂದೇಶವನ್ನು ಕೊಟ್ಟವರಾಗಿದ್ದಾರೆ. ಖಾಜಾರವರ ಬದುಕಿನಲ್ಲಿ ಸಾವಿರಾರು ಬಯಾನುಗಳನ್ನು ನಮಗೆ ಕಾಣಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಖಾಜಾರವರ ಜೀವನ ವಕಾಲ ಇನ್ನನಿ ಮಿನಲ್ ಮುಸ್ಲಿಮೀನ್ ಎಂದು ಹೇಳುವ ರೀತಿಯಲ್ಲಿ ಅವರ ಬದುಕಿತ್ತು. ಅವರು ನೋಡುವಾಗ ಗೊತ್ತಾಗ್ತಾ ಇತ್ತು. ಆದರೆ ಈಗಿನ ನಮ್ಮ ನೌಜವಾನಗಳು ಅವರ ಕೊರಳಿನಲ್ಲೊಂದು ಬಿಳಿ ಚೈನ್, ಅವರ ಕೈಯಲ್ಲೊಂದು ಚೈನ್, ಅವರ ಕೂದಲುಗಳು ಯಾವುದೋ ಒಂದು ರೀತಿಯಲ್ಲಿ. ಆ ರೀತಿ ನೋಡುವಾಗ ಇವನಿಗೆ ಸಲಾಂ ಹೇಳ್ಬೇಕಾ ಹೇಳ್ಬೇಡವಾ ಎಂಬ ಕನ್ಫ್ಯೂಷನ್ ನಮ್ಮ ಒಳಗೇನೆ ಬಂದು ಬಿಡುವ ರೀತಿಯಲ್ಲಿ. ನಾನು ನೌಜವಾನಗಳನ್ನು ಬೈತಾ ಇರುವುದಲ್ಲ, ನಿಮ್ಮನ್ನು ಇನ್ಸಲ್ಟ್ ಮಾಡ್ತಾ ಇರುವುದಲ್ಲ, ನಿಮ್ಮನ್ನು ಬೈಯುವ ಬಯಾನ್ಗಳಿಂದಲೇ ನೀವು ಬಯಾನ್ಗಳನ್ನು ಹೆದರ್ತಾ ಇದ್ದೀರಿ ಅಂತಲೂ ಕೂಡ ಗೊತ್ತು. ನಮ್ಮನ್ನು ಬೈಸ್ಕೊಳ್ಳಕ್ಕೆ ನಾವು ಬಯಾನ್ಗೆ ಬರಬೇಕಾ ಎಂದು ಕೇಳುವ ಕಾಲದಲ್ಲಿ ನಾನು ಹೇಳ್ತಾ ಇರುವುದರ ಇಂಪಾರ್ಟೆಂಟ್ ಪಾಯಿಂಟ್ಗೆ ಬರ್ತಾ ಇದ್ದೇನೆ. ಅಜೆಂಡಾಗಳನ್ನು ಸೃಷ್ಟಿ ಮಾಡಲಾಗ್ತಾ ಇದೆ. ಕಾರಣ, ಜಗತ್ತಿನಲ್ಲಿ ಬಿಸ್ನೆಸ್ ನಡೀಬೇಕಾದರೆ ಒಂದು ಚಲುವಾದಂತ ಡ್ರಿಂಕ್ ನಡೆಯಬೇಕು, ಕೋಟಿಗಟ್ಟಲೆ ಅದಕ್ಕೆ ಖರ್ಚಿದೆ. ಇಸ್ಲಾಂ ಅದನ್ನು ನಿಷಿದ್ಧಗೊಳಿಸಿದೆ. ಈ ಕಾಲದಲ್ಲಿ 154 ಕೋಟಿಯಷ್ಟು ಮುಸ್ಲಿಮರಿದ್ದಾರೆ. ಅದರಲ್ಲಿ 100 ಕೋಟಿಯಷ್ಟು ಮುಸ್ಲಿಮರಾದರೆ ಅದನ್ನು ನಂಬುವರು.
ಅದನ್ನು ಪಾಲಿಸುವರಾದರೆ 100 ಕೋಟಿ ಅವರ ಕಸ್ಟಮರ್ಗಳಿಂದ ಹೊರಗಿಳಿದಿದ್ದಾರೆ. ಆದ್ದರಿಂದ ಇಸ್ಲಾಂ ನೋಡಿದರೆ ಅವರ ವ್ಯಾಪಾರ ಚಲುವಾಗಿ ನಡೆಯಬಹುದು. ಇನ್ನೊಂದು ವ್ಯವಹಾರ, ವ್ಯವಹಾರದಲ್ಲಿ ಬಡ್ಡಿ ಇಲ್ಲದ ವ್ಯವಹಾರವನ್ನು ಅವರಿಗೆ ಯೋಚನೆ ಮಾಡಲಿಕ್ಕೂ ಕೂಡ ಸಾಧ್ಯ ಆಗುವುದಿಲ್ಲ. ಪರಿಶುದ್ಧವಾದ ಇಸ್ಲಾಂ ಕಲಿಸಿಕೊಡ್ತಾ ಇರುವುದು ಚಲುವಾದಂತಹ ವ್ಯವಹಾರ. ಯಾ ಸಾಹಿಬ ತುಜ್ಜಾರ್, ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಿಸ್ನೆಸ್ ಮ್ಯಾನ್ಗಳಿಗೆ ಪಾಠವನ್ನು ತೆಗೆದುಕೊಟ್ಟಿದ್ದಾರೆ. ಬಿಸ್ನೆಸ್ ಹೇಗೆ ಮಾಡಬೇಕು, ಯಾವ ರೀತಿಯಲ್ಲಿ ಮಾಡಬೇಕು, ಏನನ್ನು ಮಿಶ್ರಿತಗೊಳಿಸಬಾರದು, ಯಾವ ರೀತಿ ನಿಮ್ಮ ಬಿಸ್ನೆಸ್ ಇರಬೇಕು. ಸ್ವಹಾಬಿಗಳು ಕೋಟಿಗಟ್ಟಲೆ ದುಡಿದವರು, ದೊಡ್ಡ ದೊಡ್ಡ ಬಿಸ್ನೆಸ್ ಅನ್ನು ಮಾಡಿದವರು, ದೊಡ್ಡ ದೊಡ್ಡ ಸ್ವಹಾಬಿ, ಸ್ವತಃ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಿಸ್ನೆಸ್ ಮಾಡಿದವರಾಗಿದ್ದಾರೆ. ಆದ್ದರಿಂದ ಬಿಸ್ನೆಸ್ಗೆ ವಿರೋಧ ಅಲ್ಲ, ಆದರೆ ಅನೈತಿಕವಾದ ಹರಾಮಿನಿಂದ.